ಸೊ ಹೀಗಿದೆ ಪರಿಸ್ಥಿತಿ. ಅವನು ಹೊರಟ. ಕತ್ಲಿಂದ ಬಂದ್ಬಿಟ್ಟು ಏನೂ ಕಾಣಿಸ್ತಾನೆ ಇಲ್ಲ. ಅಲ್ಲಿ ಇಳ್ದಿದ್ದೀವಿ ನೋಡಿ, ನಮ್ಮ ಮುಂದೆ ಯಾರಿದ್ದಾರೆ. ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಸಖತ್ತಾಗಿರ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತೇನಕ್ಕಪ್ಪ ವ್ಲಾಗ್ ಮಾಡ್ತಾ ಇದ್ದೀನಿ ಅಂದರೆ, ನಾವು ಅಪ್ಪು ಮೂವಿಗೆ ಹೋಗ್ತಾ ಇದ್ದೀವಿ. ಸೊ ಯಾವ ಥರ ಕ್ರೇಜ್ ಇರುತ್ತೆ, ಯಾಕಂದರೆ ಮೂವಿನೇ ಫುಲ್ಲು ಕ್ರೇಜಿಯಾಗಿರುತ್ತೆ, ಕಿರ್ಚೋದು ಅದು ಇದು ಎಲ್ಲ. ಸೊ ನೋಡೋಣ ಯಾರ್ಯಾರು ಹೋಗ್ತಿದ್ದೀವಿ, ನಿಮಗೆ ಹೋಗ್ತಾ ತೋರಿಸ್ತೀನಿ ಬನ್ನಿ. ಬಂದೆ ಸಿದ್ದೇಶ್ವರಗೆ ಹೋಗ್ತಾ ಇದ್ದೀವಿ, because ಅಲ್ಲೇ ಅಂದರೆ ಲೋಕಲ್ ವೈಬ್ ಬರುತ್ತೆ. ಮಾಲ್ಗೆಲ್ಲ ಹೋದ್ರೆ ವೇಸ್ಟ್, ಸುಮ್ಮನೆ ಸುಮ್ಮನೆ ಕೂತಿರ್ಬೇಕಾಗತ್ತೆ ಗಂಭೀರವಾಗಿ. ಅದಕ್ಕೆ ಸಿದ್ದೇಶ್ವರಕ್ಕೆ ಹೋಗ್ತಾ ಇದೀವಿ. ನಾನು ಇವಾಗ ವೆಗಾ ಸಿಟಿ ಹತ್ರ ಇದ್ದೀನಿ. ಇವಾಗ ಹಿಂಗೇ ಹೋಗ್ಬೇಕು, ದಕ್ಷಿಣ ಕೆಫೆ ರೈಟು. ಸೊ ದೇವ್ರಿಗೊಂದು ನಮಸ್ಕಾರ ಹಾಕ್ಬಿಟ್ಟು ಹೋಗೋಣ. ಏನೋ ಜಿಗ್ಜಾಗ್ ಆಗಿ ಬಂದ್ಬಿಟ್ಟಿದ್ಯಾ? ಫುಲ್ ಜಿಗ್ಜಾಗ್ ಆಗಿ ಬಂದ್ಬಿಟ್ಟಿದ್ದಾನೆ. ಎಷ್ಟೊತ್ತಿಗೆ ಬಂದೆ?
ಹತ್ತು ನಿಮಿಷ ಆಯ್ತು, ಇಲ್ಲೇ ಲೇಟು.
ಸೊ ಇವಾಗ ಬಸ್ ಸ್ಟ್ಯಾಂಡಲ್ಲಿ ಕೂತಿದ್ದೀವಿ. ಇವಾಗ ಬಸ್ ಬಂದರೆ ನಾವು ಹೋಗೋದು.
Wait a minute.
So ಇವಾಗ ನಾವು ಬಸ್ಸಲ್ಲಿ ಹೋಗ್ತಿಲ್ಲ, ಯಾಕಂದ್ರೆ ಬಸ್ ಹೋಗೋದೇ ಇಲ್ಲ, ಅಲ್ಲಿ ಹೆಂಗೆ ಹೋಗೋದು. ಸೊ ಅದಕ್ಕೆ ನಾವು ಆಟೋ ಬುಕ್ ಮಾಡಿದ್ದೀವಿ. ಎಷ್ಟು ರೂಪಾಯಿ ಇದೆ? Fifty four. So fifty ಫೋರ್ಗೆ ಇವಾಗ ಆಟೋ ಇಟ್ಕೊಂಡು ಅಲ್ಲಿವರೆಗೂ ಹೋಗ್ಬೇಕು. ಸೊ ಫೈನಲಿ ಆಟೋ ಬಂದಿದೆ, ಹತ್ತಾ ಇದೀವಿ. ಸರಿ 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 ಇಳ್ದಿದ್ದೀವಿ ನೋಡಿ, ನಮ್ಮ ಮುಂದೆ ಯಾರಿದ್ದಾರೆ. ಸೊ ಏನೋ ಜನನೇ ಇಲ್ಲ. ಅಲ್ಲ ಅದೇ ಜನ ಇಲ್ಲ. ಅಷ್ಟೆಲ್ಲ ಏನು ಬೇಡ, ನಾರ್ಮಲ್ ಆಗೇ ಇರು. ಜನ ಇಲ್ಲ, ಕರ್ಸು ನಿಮ್ಮ ಜನನ್ನ.
ಬರ್ತಾರೆ ಇನ್ನೇನು, ಬರ್ತಾರೆ ಬರ್ತಾರೆ.
ಜೋರಾಗಿ ಹೇಳ್ಬೇಕು.
ಹೌದಾ, ಓಕೆ.
ಮತ್ತೆ ಎಷ್ಟೊತ್ತಿಗೆ ಬಂದೆ?
ಏನಿಲ್ಲ.
ತೋರ್ಸಾಯ್ತು, ಇನ್ನು ತೋರ್ಸೋದು ಇಲ್ಲ ಆ ಕಡೆ. ಸೊ ಜನ ಇಲ್ಲದೆ ಇರೋ ಸದ್ಯಕ್ಕೆ ಥಿಯೇಟ್ರ್ ಹಿಂಗಿದೆ. ಇನ್ನು ಜನ ಬಂದಮೇಲೆ ಇನ್ನು ಯಾವ ಥರ ಇರುತ್ತೆ ಅದನ್ನು ತೋರಿಸ್ತೇನೆ. ಟಿಕೆಟ್ಸ್ ಇದೆ. ಒಳಗೆ ಬಿಟ್ರಾ? ಒಳಗೆ ಬಿಟ್ರು ತಾನೇ, ಅಷ್ಟೇ ಬೇಕಾಗಿರೋದು. ಅಲ್ಲಿ ಬಾಲ್ಕನಿ ಹೋಗೋರು ಬಾಲ್ಕನಿಗೆ ಹೋಗ್ತಿದ್ದಾರೆ, ನಾವು ಸದ್ಯಕ್ಕೆ ಇಲ್ಲೇ ತೊಗೊಂಡಿದ್ದೀವಿ. ಮೂರು ಟಿಕೆಟ್ ಇದೆ. ಈ ಕತ್ಲಲ್ಲಿ ಏನೂ ಕಾಣೋದೇ ಇಲ್ಲ, ಬಟ್ ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಯಾವ ಥರ ಇದೆ ಸೀಟ್ಸ್. ಇಲ್ಲೇ ಕೂತ್ಕೊಳ್ಳೋದಾ? ಹಲೋ, ಫ್ಯಾನ್ ಸೌಂಡು ಜಾಸ್ತಿ, ಫ್ಯಾನ್ ಸೌಂಡ್ ಜಾಸ್ತಿ.
ಸರಿ ಬಾ, ಕೂತಿದ್ದೀವಿ.
ಮುಂದಕ್ಕೆ ಹೋಗೋಣ, ಎಲ್ಲ ನಮ್ದು ಇಲ್ಲ.
ಜನ ಅಂತ ಅನ್ಕೊಂಡ್ವಿ, ಬಟ್ ಜನನೇ ಇಲ್ಲ. ಇದು ನೋಡಿ ಥಿಯೇಟ್ರದ್ದು. ಸೊ ಜನ ಅಂತ ಅನ್ಕೊಂಡ್ವಿ, ಜನ ಅಷ್ಟಿಲ್ಲ. ಮೇಲೆ ಸ್ವಲ್ಪ ಜನ ಇದ್ದಾರೆ, ಬಟ್ ಇಲ್ಲಿ ಯಾರು ಅಷ್ಟಿಲ್ಲ. ಆಮೇಲೆ ಜನ ಇಲ್ಲ ಅಂತ ಅನ್ಕೋಬೇಡಿ, ಸ್ವಲ್ಪ ಜನ ಇದ್ದಾರೆ. ಒಂದ್ ಇಪ್ಪತ್ತು ವರ್ಷ ಹಳೇಗೆ ಹೋಗಿ ನೋಡ್ತಾ ಇದೀವಿ ಅನ್ನೋ ಫೀಲ್ ಹೊಡಿತಾ ಇದೆ ನೋಡಿ ನೀವೇ.
ಇಡೀ ಮೂವಿನೇ ಆಗ್ತಾರೆ.
ಇಲ್ಲ
Jolly go, jolly go, jolly jolly go, happy go, happy go, happy.
Walk ಹೋಗಿ ಬರ್ತಾರೆ. ಮನೇಲಿ ಏನಾದ್ರು ಕೆಲಸ ಇದ್ರೆ ನೀವು ನೋಡ್ಕೊಳ್ಳಿ. ಎಲ್ಲ ತರಲೆ ನನ್ನ ಮಗನೇ.
ನೀನೇ. ಫೈನಲಿ ಆಗಿದೆ, ಮೂವಿ ಆಗೋಯ್ತು. ಸೊ ಜನ ಬರ್ತಾರೆ ಅಂತ ಅನ್ಕೊಂಡಿದ್ದೆ, ಫುಲ್ಲು ನಿನ್ನೆ ಥರ ಜನ ಬರ್ತಾರೆ ಅಂತ. ಅಷ್ಟೇನು ಜನ ಇಲ್ಲ, ನಾರ್ಮಲ್ ಆಗೇ ಇದೆ ಜನ. ಜನ ಬಂದಿರೋದು, ಬಟ್ ಚೆನ್ನಾಗಿತ್ತು. ಕತ್ಲಿಂದ ಬಂದ್ಬಿಟ್ಟು ಏನೂ ಕಾಣಿಸ್ತಾನೆ ಇಲ್ಲ. ಆ ಅಂತೂ ಅಪ್ಪು ಮೂವಿ ಆಯ್ತು. ಓ ಮಾಡೋ ಬುಕ್ಕು ಬೇಗಲಿ ತೋರ್ಸಿ ಎಲ್ಲಾಗಿದೆ. ನಾ ಬರ್ಬೇಕು. ಸೊ ಈಗಿದೆ ಪರಿಸ್ಥಿತಿ. ಅವನು ಹೊರಟ ಆಯ್ತಾ?
ಒಂದ್ ಮಿನಿಟ್, ಐದು ನಿಮಿಷ,
ಒಂದು ನಿಮಿಷ ಐದು ನಿಮಿಷ
ಐದು ನಿಮಿಷ.
ಇನ್ನು ಐದು ನಿಮಿಷ ಇದೆ. ಜ್ಯೂಸ್ ಕುಡಿಯಕ್ಕೆ ಬಂದಿದ್ದೀವಿ. ಅಯ್ಯೋ, ಎಲ್ಲ ಗಾಳಿ ಬಿಡ್ತಾ ಇದ್ದಾರೆ ಸರ್. ಅದು ಅದು ಕೊಡಿ. ಸೊ ಒಟ್ಟಿನಲ್ಲಿ ಸಿನಿಮಾ ನೋಡಿ ಚೆನ್ನಾಗಿತ್ತು. ಅದು re release ಫಸ್ಟ್ ಟೈಮ್ ನೋಡಿರೋದು, ಒಂಥರ ಚೆನ್ನಾಗಿತ್ತು. ಬಟ್ ಜನ ಬೇಕಿತ್ತು, ಅಷ್ಟು ಜನ ಬಂದಿಲ್ಲ. ಬಟ್ ಇವಾಗ ಜನ ಬರ್ತಾ ಇದ್ದಾರೆ, ಬಿಡಿ ಹೋಗ್ಲಿ, ಚೆನ್ನಾಗಿತ್ತು. ಇವಾಗ ಆಟೋ ಬಂದಿದೆ, ಹೋಗ್ತಾ ಇದೀವಿ. ಈ ಸಮ್ಮರಲ್ಲಿ ಜ್ಯೂಸ್ ಇಲ್ಲ ಅಂದರೆ ಕಷ್ಟ, ತಣ್ಣಗೆ ಏನಾದ್ರು ಕುಡಿಬೇಕು, ಅದಕ್ಕೆ ಜ್ಯೂಸ್ ತೊಗೊಂಡಿದ್ದೀವಿ. ಈಗ ಜ್ಯೂಸ್ ಕುಡ್ಕೊಂಡು ಹೋಗ್ಬೇಕು.
ಒಂದು ನಿಮಿಷ. Nine to eight.
So bye, ಊಟ ಮಾಡೋಣ ಅಂತ ಬಂದಿದ್ದೀವಿ ನೋಡಿ. ಅದೇ ಹೋಟ್ಲು, ಅಲ್ಲಿಂದ ಇಲ್ಲಿ ಬಂದು ಊಟ ಮಾಡ್ಕೊಂಡು ಮನೆಗೆ ಹೋಗೋದು. ಸೊ ಅಷ್ಟೇ ಇವತ್ತಿನ ಕಾರ್ಯಕ್ರಮ.
ಅರವತ್ತು ರೂಪಾಯಿ ಮೀಲ್ಸ್ ಅಂತೆ. ಸೊ ಕೊಟ್ಟಿದ್ದೀವಿ, ತಿನ್ಬಿಟ್ಟು ಮನೆಗೆ ಹೋಗೋಣ. ಈ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ. ಸೊ ಚೆನ್ನಾಗಿದ್ರೆ ಲೈಕ್ ಮಾಡಿ, ಇಲ್ಲಾಂದರೆ ನೋಡೋಕ್ಕೆ ಹೋಗ್ಬೇಡಿ. ಗೊತ್ತು ಕ್ರೇಜಿ ಅಂದ್ಬಿಟ್ಟು ಏನೂ ಇಲ್ವಲ್ಲ, ಜನ ಇಲ್ಲ, ಏನು ಮಾಡೋಕ್ಕಾಗತ್ತೆ. ಯಾಕಂದರೆ ಮಧ್ಯಾಹ್ನದ ಹೊತ್ತು ಫ್ರೈಡೇ ಬಂದಿದ್ದರೆ ಸಖತ್ತಾಗಿರೋದು, ಜನ ಎಲ್ಲರೂ ನೋಡ್ಬೋದಾಗಿತ್ತು. ಬಟ್ ಇಲ್ಲ, ಏನೂ ಮಾಡೋಕ್ಕಾಗಲ್ಲ. ಸೊ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಮೊದಲೇ ಬಿಸಿಲು, ಮೋಸ್ಟ್ಲಿ ಸಂಜೆ ಬರ್ಬೋದೇನೋ ಗೊತ್ತಿಲ್ಲ. ಸೊ ನಾವು ಬೆಳಗ್ಗೆ ಹೋಗಿ ಬಂದಿದ್ದೀವಿ, ಸೊ ಸಂಜೆ ನಾವೆಲ್ಲ ಹೋಗಬೇಕು, ಅದನ್ನು ವ್ಲಾಗ್ ಮಾಡ್ತೀನಿ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಡಿಸ್ಲೈಕ್ ಮಾಡಿ, ನೋಡೋಕ್ಕೆ ಹೋಗ್ಬಿಡಿ. ಧನ್ಯವಾದ.